ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿಭ್ಯಶ್ಚ ರಾಹು ಕೇತುವೇ ನಮಃ. ನವರಾತ್ರಿ ಮುಗಿದ ದಿನದಂದು ವಿಜಯ ದಶಮಿ ಅನ್ನುವಂಥದ್ದು ಪ್ರಾರಂಭ. ವಿಜಯ ದಶಮಿ ಅಂತಂದರೆ ಹೆಸರಿನಲ್ಲೇ ವಿಜಯ ಅನ್ನುವಂಥದ್ದು ಇದೆ. ಮನುಷ್ಯನ ಜೀವನ ದಶ ವರ್ಷಗಳ ಕಾಲ ಅಂದರೆ ನೂರು ವರ್ಷಗಳ ಕಾಲ ಆಯುಷ್ಯ ಅನ್ನುವಂಥದ್ದು ವೃದ್ಧಿ ಆಗಬೇಕು. ಅವನು ಅಂದ್ಕೊಂಡಿರುವಂತಹ ಆಸೆ ಆಕಾಂಕ್ಷೆಗಳು ಎಲ್ಲವೂ ಕೂಡ ಈಡೇರಬೇಕು. ಕೆಲಸ ಕಾರ್ಯ, ಹಣಕಾಸು, ಬಂಧು ಮಿತ್ರರು, ಮನೆ, ಕುಟುಂಬ ಮತ್ತು ಸಂತಾನ ಮತ್ತು ಇಷ್ಟಪಟ್ಟವರನ್ನು ಮದುವೆ ಮಾಡ್ಕೊಳ್ಳುವಂಥದ್ದು ಮತ್ತು ಇಷ್ಟಪಟ್ಟದ್ದನ್ನು ಜಯಿಸಬೇಕು ಅಂತಂದರೆ ಮುಖ್ಯವಾಗಿ ಹಣ ಅನ್ನುವಂಥದ್ದು ಬೇಕು. ಆದ ಕಾರಣದಿಂದ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂತಂದರೆ, ಯಾವುದೇ ಒಂದು ಬಿಸ್ನೆಸ್ ಅಂತ ಅನ್ನುವಂಥದ್ದು ಮಾಡುವುದಕ್ಕೆ ಪ್ರಥಮವಾಗಿ ಫಸ್ಟ್ ಡೇ ಇಷ್ಟು ವರ್ಷಗಳಿಂದನೂ ಬಿಸ್ನೆಸ್ ಮಾಡಿಲ್ವಾ, ಈ ದಿನ ಪ್ರಾರಂಭ ಮಾಡಿ. ಇಷ್ಟು ವರ್ಷಗಳು ಬಿಸ್ನೆಸ್ ಮಾಡ್ತಾ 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 ಬಂದು ಒಂದಲ್ಲ ಒಂದು ರೂಪದಲ್ಲಿ ತೊಂದರೆ ತಾಪತ್ರಗಳು ನೋವು ಅನುಭವಿಸ್ತಾ ಇದ್ದೀವಾ, ಇವತ್ತು ಪ್ರಥಮವಾಗಿ ಮೊದಲಿನಿಂದ ಮತ್ತೆ ಪುನರಾರಂಭನೆ ಮಾಡಿ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅನ್ನುವ ಹಾಗೆ ಎಷ್ಟು ಸಾರಿ ನೀವು ನಷ್ಟವನ್ನು ಅನುಭವಿಸಿದ್ರೂ ಕೂಡ ವಿಜಯ ದಶಮಿಯ ದಿನದಂದು ನಿಮ್ಮ ಮನೆ, ಕುಟುಂಬ ಮತ್ತು ಬಿಸ್ನೆಸ್ ಮಾಡುವಂತಹ ಜಾಗ, ಕೆಲಸ ಮಾಡುವಂತಹ ಜಾಗದಲ್ಲಿ ಅಷ್ಟಮ ಶುದ್ಧಿ ಅನ್ನುವಂಥದ್ದು ಮಾಡಿ ಸಂಪೂರ್ಣವಾಗಿ ಬಿಸ್ನೆಸ್ ಅನ್ನುವಂಥದ್ದನ್ನು ನೀವು ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಜೀವನದ ಉದ್ದಕ್ಕೂ ಕೂಡ ವಿಜಯ ಜಯ ಅನ್ನುವಂಥದ್ದು ನಿಮ್ಮದಾಗುತ್ತದೆ. ಯಾವುದೇ ಅಡೆತಡೆಗಳು ಇಲ್ಲದಿರಾನೆ ನಿಮಗೆ ಸಕಲವೂ ನಿಮಗೆ ದಕ್ಕುವಂಥದ್ದು ನಾಡ ದೇವತೆ ಖಂಡಿತವಾಗ್ಲೂ ಕೂಡ chamundeshwari ಆಶೀರ್ವಾದದಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗವಾಗಿ ವಿಜಯ ಜ ದಶಮಿಯ ದಿನದಂದು ಜಯವನ್ನು ಸಾಧಿಸುವುದಕ್ಕೋಸ್ಕರ, ನಿಮ್ಮ ಇಷ್ಟ ಸಂಕಲ್ಪ ಸಿದ್ಧಿಯನ್ನು ಪ ಮಾಡಿಕೊಳ್ಳುವುದಕ್ಕೋಸ್ಕರ ಎಲ್ಲವೂ ಕೂಡ ಸಾಕ್ಷಾತ್ಕಾರವಾಗುತ್ತದೆ. ಹಣಕಾಸಿನಲ್ಲಿ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರವಾಗಿ ಎಲ್ಲವೂ ಕೂಡ ನಿಮ್ಮದಾಗುತ್ತದೆ. ವಿಜಯದಶಮಿಯ ದಿನದಂದು ನೀವು ಸಮಯ ಸಂದರ್ಭ ಅನ್ನುವಂಥದ್ದು ಅಲ್ಲದಿರಾನೆ ಯಾವುದೇ ಸಮಯದಲ್ಲೂ ಕೂಡ, ಅಂದರೆ ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲನೂ ಕೂಡ ನವಮಿಯ ದಿನ ಅಂದರೆ ದಶಮಿಯ ದಿನ ನಿಮಗೆ ಅನುಕೂಲವಾದ ದಿನ ಆಗಿರೋದ್ರಿಂದ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ವ್ಯವಹಾರ ಅನ್ನುವಂಥದ್ದು ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಸಂಕಲ್ಪವನ್ನು ಈಡೇರಿಸ್ಕೊಳ್ಳುವುದಕ್ಕೆ ಇದು ಒಂದು ಮೂಲವಾಗಿ ಸಾಕ್ಷಾತ್ chamundeshwari ದೇವಿ ನಿಮಗೆ ಆಶೀರ್ವಾದ ಅನ್ನುವಂಥದ್ದು ಕೊಡ್ತಾಳೆ. ಖಂಡಿತವಾಗ್ಲೂ ಒಳ್ಳೆಯದಾಗುತ್ತದೆ. ಶುಭವಾಗಲಿ. ಶಿವೋಹಂ.